ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಕಿಚನ್ ರೆಸಿಪಿ ಅಂತ ಹೇಳಿದ್ರೆ ಖಾರ ಪೊಂಗಲ್ಲು. ಖಾರ ಪೊಂಗಲ್ ಮಾಡುವ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಆಗಿದ್ದರೆ ಮಾಡೋದು ಹೇಗೆ ಅಂತ ತಿಳಿಯೋಣ. ನಾನು ಒಂದು ಸುಮಾರು 1/4 kg ಆಗುವಷ್ಟು ದಪ್ಪ ಅಕ್ಕಿನ ತೊಗೊಂಡು ನೆನೆಸಿದ್ದೀನಿ. ಮತ್ತು ಒಂದು 200 ಗ್ರಾಮ್ ಆಗುವಷ್ಟು ಹೆಸರುಬೇಳೆನ ತೊಗೊಂಡ್ಬಿಟ್ಟು ಒಂದು 10 ಮಿನಿಟ್ಸ್ ತೊಳೆದು ಅದನ್ನು ನೆನೆಸಿ ಇಡಬೇಕು. ಒಂದು 15 ಮಿನಿಟ್ಸ್ ಅಂತೂ ನೆನೆಸಿ ಇಡಬೇಕು. ತುಂಬ ಚೆನ್ನಾಗಾಗುತ್ತೆ. ನೆನೆಸಿ ಇಟ್ಟು ಮಾಡೋದ್ರಿಂದ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಮಾಡೋ ವಿಧಾನವನ್ನು ನೋಡೋದಾದರೆ ಒಂದು ನಾನ್ ಸ್ಟಿಕ್ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 3-4 ಸ್ಪೂನ್ ಆಗುವಷ್ಟು ನಂದಿನಿ ತುಪ್ಪವನ್ನು ಹಾಕಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಯಬೇಕು. ತುಂಬ ಚೆನ್ನಾಗಿ ಕಾದಷ್ಟು ಸಖತ್ತಾಗಿ ಬರುತ್ತೆ. ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ ಯಾವುದಾದ್ರೂ ಸರಿ ಅದನ್ನು ಹಾಕ್ಕೊಂಡು ಈ ರೀತಿ ಕಾಯಲಿಕ್ಕೆ ಬಿಡಿ. ಸಖತ್ ಟೇಸ್ಟಾಗಿರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ನೀವು ಫಂಕ್ಷನ್ಸ್ಗಳಿಗೆಲ್ಲ ನೋಡಿರ್ತೀರ, ತಿಂದಿರ್ತೀರಲ್ವ ಖಾರ ಪೊಂಗಲ್ಲು. ಅದೇ ಟೇಸ್ಟ್ ಕೂಡ ಕೊಡುತ್ತೆ ಖಾರ ಪೊಂಗಲ್ಲು. ಯಾವ ರೀತಿ ಮಾಡೋದು ಅಂತೇಳಿ ಬನ್ನಿ ಇವಾಗ ನೋಡೋಣ. ಈಗ ತುಪ್ಪ ಮತ್ತು ಆಯಿಲ್ನ ನಾನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಮತ್ತೊಂದು ವಿಷಯ, ಯಾಕೋ ಏನೋ ವೀಡಿಯೋಸ್ಗಳು ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾನೇ ಇಲ್ಲ. ನಾನು ಇದಕ್ಕಿವಾಗ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಕೆಂಪಗಾದರೆ ಸಾಕು. ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಹಾಗೆಯೇ ನಾನು ಆವಾಗಲೇ ಹೇಳೋ ಹಾಗೆ ವ್ಯೂಸ್ಗಳು ಬರ್ತಾನೇ ಇಲ್ಲ. ತುಂಬ ಸಖತ್ ಬೇಜಾರಾಗ್ತಿದೆ. ಎಷ್ಟು ವೀಡಿಯೋಸ್ ಹಾಕಿದ್ದೀನಿ ಅಂದರೆ ಸುಮಾರು ಒಂದು 380 ವೀಡಿಯೋಸ್ ಹಾಕಿದ್ದೀನಿ. 380 ವೀಡಿಯೋಸಿಗೆ ಎಷ್ಟು ವ್ಯೂಸ್ ಬರಬೇಕು ಹೇಳ್ರಿ. ಅಷ್ಟು. ಆಮೇಲೆ ಚೆಕ್ ಮಾಡಿ ಬೇಕಾದರೆ ವೀಡಿಯೋಸ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಷ್ಟೇ ಚೆನ್ನಾಗಿದೆ. ಅದಕ್ಕೆ ಬೇಜಾರಾಗ್ತಾಯಿದೆ. ಸಿಕ್ಕಾಪಟ್ಟೆ ವೀಡಿಯೋಸ್ನು ಅಪ್ಲೋಡ್ ಮಾಡಿದ್ದೀನಿ, ಡೈಲಿ ಮಿಸ್ ಮಾಡ್ತಾಯಿಲ್ಲ. ಈಗೊಂದು 2 ಮಂತ್ಸಿಂದ ಡೈಲಿ ಮಿಸ್ ಮಾಡ್ತಾಯಿಲ್ಲ ನಾನು. ಅಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. ವ್ಯೂಸ್ ಹೋಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಅಲ್ವಾ ನನಗೂ ವೀಡಿಯೋಸ್ ಮಾಡೋಕ್ಕೆ ಒಂದು ರೀತಿ ಇನ್ಸ್ಪಿರೇಷನ್ನು ಬರುತ್ತೆ, ಖುಷಿಯಿಂದನೂ ಕೂಡ ನಾನು ಕೂಡ ವೀಡಿಯೋಸ್ ಮಾಡೋದಕ್ಕೆ ಆಗುತ್ತೆ ಅಂಥೇಳಿ. ಹಾಗಾಗಿ ಥರ ಬೇಜಾರು ಕೂಡ ಅನ್ನಿಸ್ತು. ಈ ಗೋಡಂಬಿ ಇವಾಗ ಆಯಿತು. ಇದನ್ನು ತೆಗೆದು ಒಂದು ಬಟ್ಲಲ್ಲಿ ತೆಗೆದು ಇಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ, ನೋಡ್ತಾಯಿರಿ. ಗೋಡಂಬಿ ಅಷ್ಟೇ ಆಗ್ತಾಯಿರೋದು.
ಸೊ ಇದನ್ನು ತೆಗೆದುಬಿಟ್ಟು ಸೈಡಿಗೆ ಇಟ್ಕೊಳ್ಳಿ. ವೀಡಿಯೋಸ್ ಮಾಡ್ತಾ ಇರ್ತೀವಲ್ವ, ಅದು ತುಂಬ ಚೆನ್ನಾಗಿ ವ್ಯೂಸ್ ಹೋದರೆ ನನಗೂ ಕೂಡ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ಎಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ, ಎಷ್ಟೊಂದು ಶಾರ್ಟ್ಸ್ ವೀಡಿಯೋಸ್ ಕೂಡ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ವ್ಯೂಸೇ ಹೋಗ್ತಾಯಿಲ್ಲ ಯಾಕೋ ಏನೋ ಅಂತೇಳಿ. ಸೊ ಯೂಟ್ಯೂಬ್ ಮೇಲೆ ಬೇಜಾರಾಗಲೋ ಇಲ್ಲ ಸಬ್ಸ್ಕ್ರೈಬರ್ಸ್ ಮೇಲೆ ಬೇಜಾರಾಗೋಕ್ಕಂತೂ ಸಾಧ್ಯ ಇಲ್ಲ. ಸೊ ನೆಕ್ಸ್ಟು ಈ ಎಣ್ಣೆಗೆ ನಾನು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ತುಂಬಾ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ನಾನು ಈ ರೀತಿಯಾಗಿ ಉದ್ದ ಉದ್ದ ಹೆಚ್ಕೊಂಡಿರಬೇಕು ಹಸಿಮೆಣಸಿಗೆ ಒಂದು 3ನ ಹಾಕಿ ಫ್ರೈ ಮಾಡ್ಕೋಬೇಕು. ಸಖತ್ತು ಟೇಸ್ಟಾಗಿ ಕೂಡ ಇರುತ್ತೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ. ಸೊ ಎಣ್ಣೆಯಲ್ಲಿ ಇದು ತುಂಬ ಚೆನ್ನಾಗಿ ಫ್ರೈ ಆಗಲಿ, ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ, ಒಂದೊಳ್ಳೆ ಘಮ ಕೂಡ ಕೊಡುತ್ತೆ. ಸೊ ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಸಖತ್ ಟೇಸ್ಟ್ ಕೂಡ ಕೊಡುತ್ತೆ ಈ ಖಾರ ಪೊಂಗಲ್ಲು. ಸೊ ಇದಕ್ಕೆ ನಾನು ಜೀರಿಗೆ ಮತ್ತು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಹಾಕ್ತಾಯಿದ್ದೀನಿ. ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೊಳ್ಳಿ. ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಫುಲ್ ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಇದನ್ನು ಹಾಕ್ಕೊಂಡು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿ ಬಂತು ಅಂತೇಳಿ. ಸೊ ನೆಕ್ಸ್ಟು ಇದಕ್ಕೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ತೊಳೆದಿಟ್ಟಿರೋ ಅಂತಹ ಅಕ್ಕಿ ಮತ್ತು ಹೆಸರು ಬೇಳೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಅಕ್ಕಿ ಮಾತ್ರ ದಪ್ಪ ಅಕ್ಕಿನೇ ತೊಗೊಳ್ಳಿ, ಸಖತ್ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಕೂಡ ಇರುತ್ತೆ. ಮತ್ತು ಒಂದು ಸರಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅಡುಗೆ ಎಲ್ಲರೂ ಮಾಡ್ತಾರೆ, ಆದರೆ ಮಾಡುವ ವಿಧಾನ ಮಾತ್ರ ಪರ್ಫೆಕ್ಟಾಗಿದ್ದರೆ ಎಂಥರೂ ಕೂಡ ಅಡುಗೆನ ಸಖತ್ತಾಗಿ ಮಾಡ್ಬೋದು. ಎಲ್ಲ ಐಟಮ್ಸು ಇರುತ್ತಲ್ವ ಮನೆಯಲ್ಲಿ, ಸಾಧಾರಣವಾಗಿ ತುಪ್ಪ ಇರುತ್ತೆ, ಗೋಡಂಬಿ ಅಂತೂ ಸಾಮಾನ್ಯವಾಗಿ ಇವಾಗ ಎಲ್ಲರೂ ಕೂಡ ತಂದಿರ್ತಾರೆ. ಸೊ ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನ ಹೇಗೆ ಹಾಕಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಸೊ ಖಾರ ಪೊಂಗಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿ.
ಸೊ ಮಧ್ಯೆ ಮಧ್ಯೆ ಸಿಗೋ ಗೋಡಂಬಿ ಆಗಿರ್ಬೋದು, ಖಾರ ಖಾರವಾಗಿ ಸಖತ್ ಒಂದೊಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಉಪ್ಪನ್ನ ಒಂದ್ಸರಿ ನೋಡಿಕೊಂಡು ಹಾಕ್ಕೊಳ್ಳಿ, ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸೊ ತುಂಬಾ ಟೇಸ್ಟಾಗಿರುತ್ತೆ. ಸೊ ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂದರೆ, ಇದಕ್ಕೆ ಬೆಲ್ಲ ಸೇರಿಸಿದ್ರೆ ಮುಗೀತು. ಮೆಣಸು ಮತ್ತು ಜೀರಿಗೆನ ಸ್ಕಿಪ್ ಮಾಡಿ ಬೆಲ್ಲ ಸೇರಿಸಿದ್ರೆ ಸೊ ಸಿಹಿ ಪೊಂಗಲ್ ರೆಡಿಯಾಗುತ್ತೆ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂತೇಳಿದ್ರೆ ತುಂಬ ಸಾಫ್ಟಾಗಿ ಆಗಬೇಕಲ್ವಾ. ಸೊ ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊಂದು ರೆಸಿಪಿಗಳ್ನ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇದನ್ನು ಇವಾಗ ನಾನು ಕುದಿಲಿಕ್ಕೆ ಬಿಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ನ ಹಾಕ್ತಾಯಿರ್ತೀನಿ. ಸೊ ಎಲ್ಲರೂ ಹೇಳ್ತಾರೆ ಯೂಟ್ಯೂಬರ್ಸು ಪೇಷನ್ಸ್ ತುಂಬಾ ಮುಖ್ಯ ಅಂತೇಳಿ, ಹಾಗೆಯೇ ನೋಡೋಣ, ಪೇಷನ್ಸಿಂದ ತುಂಬಾ ಕಾಯ್ತೀನಿ. ಸೊ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಒಳ್ಳೆ ರುಚಿನೇ ಕೊಡುತ್ತೆ ಹೇಳಬೇಕು ಅಂತ ಹೇಳಿದ್ರೆ. ಕೆಲವೇ ಕೆಲವು ಪದಾರ್ಥನ ಹಾಕಿ ಮಾಡಿರೋ ಅಂತಹ ಖಾರ ಪೊಂಗಲು ಸೊ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಓಪನ್ ಮಾಡಿ ತೋರಿಸ್ತೀನಿ ನಾನು ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಕುದೀತಾ ಇದೆ ಇದು, ಇನ್ನೊಂದು ಸ್ವಲ್ಪ ಹೊತ್ತು ಆಗಲಿ, ಇನ್ನೊಂದು 5 to 10 minutes ಆದರೆ ಸೊ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಸೊ ಇವಾಗ ನೋಡಿ ಸ್ವಲ್ಪ ಗಟ್ಟಿ ಆಯಿತು. ಸೊ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ ಇಷ್ಟು ಸಾಫ್ಟಾಗಿ ಬಂದರೆ ಸಾಕು ಖಾರ ಪೊಂಗಲು. ಮತ್ತು ತಣ್ಣಗಾದ ಮೇಲೂ ಕೂಡ ಇದು ಗಟ್ಟಿಯಾಗೋ ಚಾನ್ಸಸ್ ಇರೋದಿಲ್ಲ, ಅಷ್ಟೇ ಸಾಫ್ಟಾಗಿ ಏನು ಬೆಳಗ್ಗೆ ಮಾಡಿರೋ ಟೇಸ್ಟ್ ಕೂಡ ಹಾಗೇ ಇರುತ್ತೆ ಮಧ್ಯಾಹ್ನ ತಿನ್ನಲಿಕ್ಕೂ ಕೂಡ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಿವಾಗ ಫುಲ್ಲಾಗಿ ಆಗಿದೆ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಇದಕ್ಕೆ ಲಾಸ್ಟಿಗೆ ನಾನು ಗೋಡಂಬಿನ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಸಖತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಖಾರ ಪೊಂಗಲು. ಸೊ ಇವಾಗ ರೆಡಿಯಾಗಿದೆ. ಸೊ ಇನ್ನಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ.